ಚನ್ನರಾಯಪಟ್ಟಣ ತಾಲೂಕು ನುಗ್ಗೇಹಳ್ಳಿ ಹೋಬಳಿಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಚುನಾವಣೆಯು ಇಂದು ನೆರವೇರಿತು. ಈ ಚುನಾವಣೆಯಲ್ಲಿ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಮಂಜುನಾಥ್ ಅವರು ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದು, ಚುನಾವಣಾಧಿಕಾರಿ ಮಹೇಶ್ ಅವರು ಅಧಿಕೃತವಾಗಿ ಘೋಷಿಸಿದರು. ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡ ಮಂಜುನಾಥ್ ಅವರನ್ನ ಕುಟುಂಬದವರು, ಅಭಿಮಾನಿಗಳು ಹಾಗೂ ಸಾರ್ವಜನಿಕರು ಪಟಾಕಿ ಸಿಡಿಸಿ ಅಭಿನಂದಿಸಿದರು. ಬಳಿಕ ಮಾತನಾಡಿದ ಅವರು, ಕ್ಷೇತ್ರದ ಶಾಸಕರಾದ ಬಾಲಕೃಷ್ಣ ಅವರಿಗೆ ಹಾಗೂ ತಮಗೆ ಸಹಕಾರ ನೀಡಿದ ಸದಸ್ಯರಿಗೆ ಕೃತಜ್ಞತೆ ಸಲ್ಲಿಸಿದರು. ನುಗ್ಗೇಹಳ್ಳಿ ಪಂಚಾಯಿತಿ ಹಾಗೂ ಗ್ರಾಮದ ಸಮಗ್ರ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಹಲವು ಮುಖಂಡರು ನೂತನ ಅಧ್ಯಕ್ಷರಿಗೆ ಶುಭ ಹಾರೈಸಿದರು.
ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಡಾಕ್ಟರ್ ಬಾಲಕೃಷ್ಣ ಸರ್ ಅವರಿಗೆ ಕೃತಜ್ಞತೆಗಳನ್ನು ಅರ್ಪಿಸುತ್ತಾ, ಈ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದರು ಸಹಕರಿಸಿದ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳು ಹಾಗೂ ಈ ಭಾಗದ ಎಲ್ಲ ಮುಖಂಡರುಗಳಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ನಮ್ಮ ಈ ಒಂದು ಪಂಚಾಯತಿ ಅಧ್ಯಕ್ಷರು ಅಲ್ಪಾವಧಿ ಆದರೂ ಈ ಸಮ ಈ ಪಂಚಾಯಿತಿಯಲ್ಲಿರುವಂತಹ ಸ್ವಚ್ಛತೆ ಮತ್ತು ಕುಡಿಯುವ ನೀರು ಮತ್ತು ದೀಪದ ವ್ಯವಸ್ಥೆ ಹಾಗೂ ನರೇಗಾದ ಸಂಬಂಧಪಟ್ಟಂತೆ ಎಲ್ಲರಿಗೂ ಪಕ್ಷಭೇದ ಮರೆತು ಎಲ್ಲರಿಗೂ ಅನುಕೂಲ ಆಗುವಂತೆ ನಾವು ಸಹಕರಿಸುತ್ತೇನೆ ಎಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸುತ್ತೇನೆ.
ಶಾಸಕರು ಹೇಳು ಮಾರ್ಗದರ್ಶನ. ಸಾಕು.
ಶಾಸಕರ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರ ಮಾರ್ಗದರ್ಶನದಲ್ಲಿ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ಹಾಗೂ ದೀಪದ ವ್ಯವಸ್ಥೆ ಹಾಗೂ ಕುಡಿಯುವ ನೀರಿಂದು ಹಾಗೂ ಎಲ್ಲ ರೈತಾಪಿ ವರ್ಗದವರಿಗೆ ನರೇಗಾದಡಿಯಲ್ಲಿ ಸಿಗುವಂತಹ ಎಲ್ಲ ಸೌಲಭ್ಯಗಳನ್ನು ನಮ್ಮ ಪಂಚಾಯಿತಿ ವತಿಯಿಂದ ಯಾವ ಮಟ್ಟದಲ್ಲಿ ಇರುತ್ತೆ ಅದನ್ನೆಲ್ಲ ತಲುಪಿಸಲಿಕ್ಕೆ ನಾವು ವ್ಯವಸ್ಥೆ ಮಾಡ್ತೀವಿ.
ಈ ಕಡೆ ಮುಂದೆ ಹಲೋ. ಅವ್ರು ಇನ್ನೊಂಚೂರು ಮುಂದಕ್ಕೆ ಕರ್ಕೊಂಬಿಡಿ. ಹಾ ಓಕೆ ಅಣ್ಣ, ಕ್ರಾಸಾಗ ಹಾಕೋಣ, ಕ್ರಾಸಾಗ ಹಾಕೋಣ ಅಣ್ಣ, ಹಂಗೆ ಇಟ್ಕೊಳ್ಳಿ. ಯಾರ ಬೋರ್ಣ ಸಾಕು, ಬಿಸಿಲು ಬಿಸಿಲು ಅಣ್ಣ. ಕ್ರಾಸಾಗ ಹಾಕೋಣ, ಕ್ರಾಸಾಗ ಹಾಕಿ. ಈ ಕಡೆ ಈ ಕಡೆ ನೋಡಿ, ಹಂಗೆ ಯಾರ ಇಟ್ಕೊಳ್ಳಿ. ಈ ಕಡೆ ಈ ಕಡೆ ಹಾಗೆ ರೀ. ಹಾ ಓಕೆ ನೋಡೋಣ ಮುಂದೆ ಬಾರಣ, ಹಿಂದೆ ಝೂಮ್ ಇಲ್ವಾ?
ನೀವು ಆಗ್ಲಾ ನಿಂತ್ಕೊಂಡ್ರೆ ಏನು ಪ್ರಯತ್ನ ಬರಲ್ಲ, ನೀವು ಫ್ರೀಯಾಗಿ ನಿಂತ್ಕೋಬೇಕು.
ಅಣ್ಣ ಬೋರ್ಣ ಮೊಬೈಲ
ಬಿಡು ಅದ ವಾಲೈತಿ ಬಿಡು, ಆಮೇಲೆ ತಕ್ಕದೆ ಬಿಡು ನಮಗೆ.
ಆಯ್ತು ಬಾರಣ, ಬಾರಣ. ಬಾಗಿರಿ ಗಿರಿ.
ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ ಅಣ್ಣ, ಕೈ ಬಿಡೋಣ, ಕೈ ಬಿಡೋಣ ಅಂದ್ರೆ ಇಷ್ಟು. ಅಣ್ಣ, ಮುಂದೆ ಮುಂದೆ. ಊಟ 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 ಬಲ್ಲಿ ಎಲ್ಲಾರು ಊಟ ಊಟ. ಅಣ್ಣ, ಮುಂದೆ.
ಕೈ ತೆಗೆ ಮರ, ಹಿಂದಕ್ಕೆ ಬರ ಮರ, ಎಲ್ಲೂ ಹೋಗಲ್ಲ, ತೆಗಿ.
ಇಂಗ್ಲೀಷ್ ಕ್ಯಾಂಡಿಡೇಟ್ಗೆ ಬಂದ್ಬಿಡ್ತಾನೆ ಇವನೊಬ್ಬ ಅಳ್ಳಾಡ್ಸ್ಕೊಂಡು.